ಇನ್ನು ಈ ಸಂಬಂಧ ಹೆಚ್ಚಿನ ಮಾಹಿತಿಯನ್ನ ನೀಡಲಿಕ್ಕೆ ಹಾಸನ DHO ಆದಂತ ಡಾಕ್ಟರ್ ಅನಿಲ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಈಗ ಕಳೆದ ಒಂದು ತಿಂಗಳಲ್ಲಿ ಹಾಸನ ಜಿಲ್ಲೆಯಲ್ಲೇ 16 ಮಂದಿ ಹೃದಯಾಘಾತದಿಂದಲೇ ಸಾವನ್ನಪ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಅಂತ?
ಅದು ಆಕ್ಚುಲಿ ಕಳೆದ ಒಂದು 3-4 ತಿಂಗಳಿದ್ದು ಲೆಕ್ಕ ಮೇಡಮ್. ಅದು ಕಳೆದ ಒಂದು ತಿಂಗಳಲ್ಲ. ಪ್ಲಸ್ ಆಮೇಲೆ ಅದರಲ್ಲಿ ನಮಗೆ ಬಂದ ಮಾಹಿತಿ ಪ್ರಕಾರ ಯುವ ಜನತೆ ಅಂತ ಹೇಳ್ತಾರೆ, ಯಂಗ್ ಜನರೇಷನ್ ಅಂತ, ಅಂದ್ರೆ 20ರಿಂದ 40ನೇ ವಯಸ್ಸು ಅಂತ ಹೇಳ್ತಾರೆ.
ಓಕೆ.
ಪ್ಲಸ್ ಇದಕ್ಕೆ ನಾವು ಆಲ್ರೆಡಿ ಇದ್ರ ಬಗ್ಗೆ ಒಂದು ಮುನ್ನೆಚ್ಚರಿಕೆ ಒಂದು ಸಭೆನೂ ಸಂಸದರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿದೀವಿ ನಮ್ಮ ಹಿಮ್ಸ್ ಮೆಡಿಕಲ್ ಕಾಲೇಜ್ನಲ್ಲಿ.
ಓಕೆ.
ಎಲ್ಲ ಫಿಸಿಷಿಯನ್ ಅವ್ರನ್ನ ಸೇರಿಸ್ಕೊಂಡು ಮತ್ತೆ ಎಲ್ಲ ಮೆಡಿಕಲ್ ಆಫೀಸರ್ಸ್ ಮತ್ತೆ ವೈದ್ಯಾಧಿಕಾರಿಗಳಿಗೆಲ್ಲ ಮಾಡಿದೀವಿ. ಮತ್ತೆ ಏನೇನ್ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು, ಅವೇರ್ನೆಸ್ ಪ್ರೋಗ್ರಾಮ್ ನ ಕ್ರಿಯೇಟ್ ಮಾಡುವಂತದ್ದು, ಇದನ್ನೆಲ್ಲ ಮಾಡಿದೀವಿ ಮೇಡಮ್. ನಾವು ಪ್ರತಿಯೊಂದು ಸಭೆ ಮುನ್ನೆಚ್ಚರಿಕೆ ಸಭೆಗಳನ್ನ ನಾವು ನಡೆಸಿದೀವಿ ನಮ್ಮ ಜಿಲ್ಲೆನಲ್ಲಿ.
ಓಕೆ. ಅಂದ್ರೆ ಸರ್, ಯಾವ ಕಾರಣಕ್ಕೆ ವಯಸ್ಕರಲ್ಲೇ ಹಾರ್ಟ್ ಅಟ್ಯಾಕ್ ಹೆಚ್ಚಾಗಿ ಆಗ್ತಾ ಇದೆ ಅಂತ?
ಈಗ ಆಕ್ಚುಲಿ ನನ್ನ ಒಂದು ಸ್ಪಷ್ಟ ಅಭಿಪ್ರಾಯ ಅಂತ ಹೇಳಿದ್ರೆ, ಒಂದು ಬದಲಾದ ಒಂದು ಆಹಾರ ಪದ್ಧತಿ ಅಂತ ಹೇಳಿದ್ರೆ ಹೆಚ್ಚು ಜಂಕ್ ಫುಡ್ಸ್ ಮತ್ತೆ ಈ ತರದ್ದೆಲ್ಲ ಯೂಸ್ ಮಾಡುವಂತದ್ದು ನಮ್ಮ ಯಂಗ್ ಜನರೇಷನ್.
ಹ್ಮ್ ಹ್ಮ್
ಪ್ಲಸ್ ಆಮೇಲೆ ಬದಲಾದ ಜೀವನ ಶೈಲಿ ಅಂತ ಹೇಳಿದ್ರೆ ವ್ಯಾಯಾಮ ಇಲ್ಲ ಇವತ್ತು, ಯೋಗ ಅವೆಲ್ಲ ಮಾಡಿದ್ರೆ ತುಂಬಾ ಹೆಲ್ತ್ಗೆ ಒಳ್ಳೇದು ಪ್ರತಿಯೊಂದಕ್ಕೂ.
ಹ್ಮ್
ಅದನ್ನೆಲ್ಲ ಪಾಲನೆ ಮಾಡ್ಬೇಕಾಗುತ್ತೆ ನಮ್ಮ ಯುವ ಜನತೆ ಇವತ್ತು ಇಂದಿನ ದಿನಗಳಲ್ಲಿ. ಮತ್ತು ದುಶ್ಚಟಗಳು, ಒಂದು ಧೂಮಪಾನ ಮಾಡುವಂತದ್ದು ಮತ್ತೆ ಗುಟ್ಕಾ, ಇಂಥವೆಲ್ಲ ಪ್ರಮುಖ ಕಾರಣಗಳು. ಮತ್ತು ಇದಕ್ಕಿಂತ ಹೆಚ್ಚಿಗೆ ಒತ್ತಡದ ಜೀವನ ಇವತ್ತು, ಸ್ಟ್ರೆಸ್ ಅನ್ನೋದು ತುಂಬಾ ಪ್ರಮುಖ ಪಾತ್ರನ ವಹಿಸುತ್ತೆ ಮೇಡಮ್ ಇದ್ರಲ್ಲಿ.
ಹ್ಮ್ ಸರ್, ಜೊತೆಗೆ ಅಂದ್ರೆ ಸ್ವಲ್ಪ ಮಾಹಿತಿ ಇರುವಂತದ್ದು ಏನೋ ಲಸಿಕೆಯಿಂದ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ ಒಂದಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದೆ, ಇದ್ರ ಬಗ್ಗೆ ಸ್ಪಷ್ಟನೆ ಕೊಡೋದಾದ್ರೆ.
ಮೇಡಮ್, ಈಗ ಪೋಸ್ಟ್ ಕೋವಿಡ್ ಲಸಿಕೆ ಅನ್ನೋದು ಎಲ್ಲೂ ಇದು ಮಾಡಿಲ್ಲ ನಮ್ಗೆ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅದು ಆಕ್ಚುಲಿ ಅದನ್ನ ಇನ್ವೆಸ್ಟಿಗೇಷನ್ ಮಾಡಿ ಅದನ್ನ ಹೆಚ್ಚಿನ ಒಂದು ಇದನ್ನ ಮಾಡ್ಬೇಕಾಗುತ್ತೆ. ಇನ್ನು ಅದು ಅದ್ರ ಬಗ್ಗೆ ನನಗೆ ಅಷ್ಟೊಂದು ಇದಿಲ್ಲ ಮೇಡಮ್. ಬಟ್ ನನ್ನ ಅನಿಸಿಕೆ ಪ್ರಕಾರ ಬದಲಾದ ಒಂದು ಆಹಾರ ಮತ್ತು ಒಂದು ಜೀವನ ಶೈಲಿ, ಆಹಾರ ಪದ್ಧತಿಗಳು ಮತ್ತು ಎಕ್ಸರ್ಸೈಸ್ ಅನ್ನೋದು ತುಂಬಾ ಇದಾಗಿದೆ ಮೇಡಮ್. ಅಂದ್ರೆ ತುಂಬಾ ಕಮ್ಮಿ ಆಗಿದೆ ಒಬ್ಬ ಇವತ್ತು ಯುವ ಜನತೆಯಲ್ಲಿ. ಮತ್ತೆ ಸ್ಟ್ರೆಸ್ ಅನ್ನೋದು ಪ್ರಮುಖ ಕಾರಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ
ಸರ್, ಜೊತೆಗೆ ಈಗ ಹಾರ್ಟ್ ಅಟ್ಯಾಕ್ ಅಲ್ಲಿ ಈಗ ಯಾರು ಸಾವನ್ನಪ್ಪಿದ್ದಾರೆ ಅವರಿಗೆ ಬೇರೆ ಏನಾದ್ರೂ ಹೆಲ್ತ್ ಇಶ್ಯೂ ಇತ್ತಾ, ಇಲ್ಲ ಡೈರೆಕ್ಟ್ ಹಾರ್ಟ್ ಅಟ್ಯಾಕ್, ಹೇಗೆ ಮಾಹಿತಿ ಇದ್ರ ಬಗ್ಗೆ?
ಮೇಡಮ್. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಇವಾಗ 20 ವರ್ಷ ಆದ್ಮೇಲೆ ಪ್ರತಿಯೊಬ್ರು ನಿಯಮಿತವಾಗಿ ಪ್ರತಿ ವರ್ಷ ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೇದು. ಅಂದ್ರೆ ಆರೋಗ್ಯ ತಪಾಸಣೆ ಮಾಡಿಸುವಂತದ್ದು ತುಂಬಾ ಒಳ್ಳೇದು. ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ ಫ್ಯಾಮಿಲಿ ಹಿಸ್ಟ್ರಿ ಅಂತ ಹೇಳ್ತೀವಿ. ಫ್ಯಾಮಿಲಿ ಹಿಸ್ಟ್ರಿ ಇದ್ದವರು ಅದನ್ನ ಬಹಳ ಗಂಭೀರವಾಗಿ ತಗೋಬೇಕಾಗುತ್ತೆ. ಮತ್ತೆ ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡುವಂತದ್ದೇ ಆಗ್ಲಿ, ಇಂಥವೆಲ್ಲ, ಮತ್ತೆ ECG, basic investigations, ECG ನಮ್ಮಲ್ಲಿ ಎಲ್ಲಾ ಕಡೆನೂ ನಾವು ಹಾಸನಲ್ಲಿ ಅವೈಲಬಿಲಿಟಿ ಇದೆ. ಎದೆ ನೋವು ಅಂತ ಒಂದು ಬಂತು ಅಥವಾ ಯಾವಾಗ್ಲೂ ಸ್ವೆಟ್ ಆಗೋದು, ಮತ್ತೆ ಜಾ ಹತ್ರ ದವಡೆ ಹತ್ರ ಒಂದು ಸ್ವಲ್ಪ ನೋವು ಬರೋದು, ಮತ್ತೆ ಭುಜದ ಹತ್ರ ನೋವು ಬರುತ್ತೆ, ಇವೆಲ್ಲ ಸಿಂಪ್ಟಮ್ಸ್ ಗಳಿರ್ತವೆ. ಅಂತ ಸಿಂಪ್ಟಮ್ಸ್ ಬಂದ್ರೆ ಯಾರು ನೆಗ್ಲೆಕ್ಟ್ ಮಾಡಬಾರ್ದು. ಇಮಿಡಿಯೇಟ್ ಆಗಿ ಗೋಲ್ಡನ್ ಅವರ್ ಅಂತ ಹೇಳ್ತೀವಿ, 1 hour is a golden hour.
ಹೌದು.
ಅಂತ ಟೈಮಲ್ಲಿ ಬಂದು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಲೆವೆಲ್ ಅಲ್ಲೇ ಅವ್ರು ಇದು ಮಾಡಿದ್ರೆ ಅವ್ರು ನಾವು ಹೆಚ್ಚಿನ ಚಿಕಿತ್ಸೆಗೆ ನಾವು ರೆಕಮೆಂಡ್ ಮಾಡ್ತೀವಿ. ಪ್ರಥಮ ಚಿಕಿತ್ಸೆ ಕೊಟ್ಟು
ಈಗ ಜೊತೆಗೆ ಸರ್, ಈಗ ಏನು ಸಾವನ್ನಪ್ಪಿದ್ದಾರೆ 16 ಮಂದಿ ಹೃದಯಾಘಾತದಿಂದ, ಅವ್ರಿಗೆ ಸರ್ಕಾರದ ಪರವಾಗಿ ಏನಾದ್ರೂ?
ನಾವು ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಮೇಡಮ್.
ಓಕೆ.
ಬಟ್ ನಾವು ಯಾಕಂತ ಹೇಳಿದ್ರೆ ನಮ್ಗೆ ನಮ್ಮಲ್ಲಿ ಸಾಕಷ್ಟು ಅವ್ರ ಅಂತ ಯಾವುದೇ ಒಂದು ಹೃದಯಾಘಾತ ತಡೆಯುವಂತದ್ದು ಇಂಜೆಕ್ಷನ್ಗಳು, ಸ್ಟೆಮಿ ಅಂತ ಒಂದಿದೆ ಒಂದು ಪ್ರೋಗ್ರಾಮ್ ನಮ್ಮಲ್ಲಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಲಭ್ಯತೆ ಇದೆ. ಅದು ಪುನೀತ್ ರಾಜ್ಕುಮಾರ್ ಹೆಸರಿನಲ್ಲಿ ಅದು ಸ್ಟೆಮಿ ಅನ್ನೋದನ್ನ ನಮ್ಮ ರಾಜ್ಯ ಸರ್ಕಾರ ಅದನ್ನ ಪ್ರಾರಂಭಿಸಿತ್ತು. ಅಲ್ಲಿ ಅದು ಡೈರೆಕ್ಟ್ ಅದು ಜಯದೇವ ಹಾಸ್ಪಿಟ್ಲಿಗೆ ಹೋಗುತ್ತೆ. ಇಲ್ಲಿ ಒಂದು ನಾವು ECG ಮಾಡಿದ್ರೆ ಒಂದು ನಮ್ಮ ಜನರಲ್ ಹಾಸ್ಪಿಟ್ಲ್, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅವರು ಅಲ್ಲಿ ಟೆಲಿಮೆಡಿಸಿನ್ ಮುಖಾಂತರ ನೋಡಿ ಅಲ್ಲಿ ಚಿಕಿತ್ಸೆನ ಪ್ರೊವೈಡ್ ಮಾಡುವಂತದ್ದು ಅದು ಲಭ್ಯತೆ ಇದೆ ನಮ್ಮಲ್ಲಿ. ಮತ್ತೆ ಎಲ್ಲ ತರ ಮೆಡಿಕೇಶನ್ಸ್ ನಮ್ಮಲ್ಲಿ ಲಭ್ಯತೆ ಇದೆ.
ಓಕೆ, ಇನ್ನು ಕೊನೆದಾಗಿ ಏನ್ ಎಚ್ಚರಿಕೆ ಕೊಡ್ತೀರಾ ಅಥವಾ ಏನ್ ಸಲಹೆ ಕೊಡ್ತೀರಾ ಸರ್ ಯೂತ್ಸ್ಗಾಗ್ಲಿ ಪ್ರತಿಯೊಬ್ಬರಿಗೂ ಕೂಡ?
ನಾನು ನನ್ನ ವೈಯಕ್ತಿಕವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಆಹಾರ ಶೈಲಿನ ಬದಲಾವಣೆ ಮಾಡ್ಕೊಬೇಕು. ಜಂಕ್ ಫುಡ್ಸ್ ಅಂತವೆಲ್ಲ ಜಾಸ್ತಿ ಯೂಸ್ ಮಾಡಬಾರ್ದು ಒಂದು. ಮತ್ತು ಹೆಚ್ಚು ವ್ಯಾಯಾಮಗಳನ್ನ ಮಾಡ್ಬೇಕು. ಅಂದ್ರೆ ಯೋಗ, ವ್ಯಾಯಾಮ ಮತ್ತು ಚಟುವಟಿಕೆ ಇದರಲ್ಲಿ ಮತ್ತೆ ಕ್ರೀಡೆಗಳಲ್ಲಿ ಅಂತದ್ರಲ್ಲಿ ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದು ತುಂಬಾ ಒಳ್ಳೇದು ಅನ್ಸುತ್ತೆ. ಮತ್ತೆ ಸ್ಟ್ರೆಸ್ ಅನ್ನೋದಕ್ಕೆ ವ್ಯಾಯಾಮ ಮತ್ತೆ ಯೋಗ ತುಂಬಾ ಹೆಲ್ಪ್ ಆಗುತ್ತೆ. ಸ್ಟ್ರೆಸ್ ನ ಕಮ್ಮಿ ಮಾಡ್ಕೊಬೇಕಾಗುತ್ತೆ. ಇದು ನನ್ನ ಮೇನ್ ಇದು ಸಲಹೆ ಇವತ್ತಿನ ಯುವ ಜನತೆಗೆ. ಮತ್ತು ನಿಯಮಿತವಾಗಿ ತಪಾಸಣೆ, ಆರೋಗ್ಯ ತಪಾಸಣೆಗಳು ಮತ್ತು ಹೃದಯದ ತಪಾಸಣೆಗಳು ಅದನ್ನ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ನನ್ನ ಅನಿಸಿಕೆ.
ಓಕೆ ಸರ್, ಈಗ ಏನು ಅಂದ್ರೆ ಏನಾದ್ರು ಸ್ವಲ್ಪ ಹಾರ್ಟ್ ನೋವಾಯ್ತು, ಎದೆ ನೋವಾಯ್ತು ಅಂತ ಅಂದ್ರೆ ಕೇರ್ ಮಾಡೋದಿಲ್ಲ, ಏನೋ ಬಿಡು ಸರಿ ಆಯ್ತು, ಒಂದು ಟ್ಯಾಬ್ಲೆಟ್ ತಗೊಂಡು ಸುಮ್ಮನೆ ಆಗ್ಬಿಡುವ ಅಂತ ಕೆಲವ್ರು ಇರ್ತಾರೆ.
ಹೌದು
ಸೊ ಅಂತವ್ರಿಗೆ ಏನ್ ಹೇಳ್ತೀರಾ?
ಹೌದು. ಅಂತವ್ರು ನೆಗ್ಲೆಕ್ಟ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. Negligence is one of the part ಇದಕ್ಕೆ. ಈಗ ಒಂದು ಎದೆ ನೋವು ಬಂದ್ರೆ ಅದು ಎದೆ ನೋವು ಅಂತ ಹೇಳಿದ್ರೆ ಇವತ್ತು ಗ್ಯಾಸ್ಟ್ರೈಟಿಸ್ ಮತ್ತೆ ಅಸಿಡಿಟಿಯಿಂದ ಬರುತ್ತೆ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡಬಾರ್ದು. ಒಂದು ಸೆಲ್ಫ್ ಟ್ರೀಟ್ಮೆಂಟ್ ತಗೊಳ್ತಾರೆ. ಏನಂತ ಹೇಳಿದ್ರೆ ಟ್ಯಾಬ್ಲೆಟ್ ತಗೊಂಡ್ರೆ ಕಮ್ಮಿ ಆಗ್ಬಿಡುತ್ತೆ ಅಂದ್ಬಿಟ್ಟು ಗ್ಯಾಸ್ಟ್ರಿಕ್ ಮಾತ್ರೆ ತಗೊಳ್ತಾರೆ. ಆ ತರ ಮಾಡಬಾರ್ದು. ಇವನ್ ಹೊಟ್ಟೆ ನೋವು ಒಂದು ಸಿಂಪ್ಟಮ್ಸ್ ಇದರಲ್ಲಿ, ಡೈರಿಯಾ ಅನ್ನೋದು ಒಂದು ಸಿಂಪ್ಟಮ್ಸ್. ಅದು ಆಕ್ಚುಲಿ ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಇಮಿಡಿಯೇಟ್ ಆಗಿ ಹೋಗ್ಬಿಟ್ಟು ಅವರು ಡಾಕ್ಟರ್ ವೈದ್ಯರ ಸಲಹೆ ತಗೊಂಡು ಅದನ್ನ ಪಾಲಿಸೋದು ತುಂಬಾ ಒಳ್ಳೇದು. ನೆಗ್ಲಿಜೆನ್ಸಿ ಮಾಡಬಾರ್ದು ಅಂತ ನಾನು ಕೇಳ್ಕೊತೀನಿ.
ಖಂಡಿತ ಖಂಡಿತ ಸರ್, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Thank you.